ಸಿಂಗಳಿಕ ಅಂದ್ರೆ ತುಂಬಾ ದೊಡ್ಡದು, ಇದು ಕಪ್ಪಗಿರುತ್ತೆ, ಮುಖ ಮತ್ತೆ ಬಾಲ ಸಿಂಹ ತರನೇ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ಅದನ್ನ ಸಿಂಹ ಬಾಲದ ಸಿಂಗಳಿಕ ಅಂತ ಕರೀತಾರೆ. ಜಾಸ್ತಿ ಯಾವ್ದು ದೊಡ್ಡಗಿದೆ, ಜಾಸ್ತಿ ಯಾವ್ದು ಪವರ್ಫುಲ್ ಆಗಿದೆ, ಅದು ಗ್ರೂಪಲ್ಲಿರೋ ಫಿಮೇಲ್ ಜೊತೆ ಎಲ್ಲ ಬ್ರೀಡ್ ಮಾಡೋದಕ್ಕೆ ಆಪರ್ಚುನಿಟಿ. ಕೋತಿಗಳಲ್ಲಿ ಎರಡು ತರ ಇದೆ, ಮೆಕ್ಯಾಕ್ ಮತ್ತೆ ಲಂಗೂರ್ ಅಂತ. ಸೊ ಮೆಕ್ಯಾಕ್ಸ್ ಅಂದ್ರೆ ಅದಕ್ಕೆ ಇಲ್ಲಿ ಚೀಕ್ ಪೌಚಸ್ ಇರುತ್ತೆ. ಸೊ ತಿಂದ್ಬಿಟ್ಟು ಇಲ್ಲಿ ಏನೋ ಕಟ್ಕೊಂಡು ಕೂತ್ಕೊಂಡಿರುತ್ತೆ ಇಲ್ಲಿ ಗಂಟ್ಲಲ್ಲಿ, ಲೈಟ್ ಗ್ರೀನ್ ಕಲರು. ಸೊ ಅದು ಬನ್ನೇರುಘಟ್ಟ ಜಾಗ. ಹಾಗೆ ನೋಡಿದ್ರೆ ನಮಗೆ ಕರ್ನಾಟಕ, ತಮಿಳ್ನಾಡು, ಕೇರಳ ಮೂರದ್ದು ನ್ಯಾಷನಲ್ ಪಾರ್ಕ್ ಮತ್ತೆ ಟೈಗರ್ ರಿಸರ್ವ್ಸ್ ಎಲ್ಲದನ್ನು ಕನೆಕ್ಟ್ ಆಗಿದೆ ಅಪ್ ಟು ನಾಗರಹೊಳೆ, ಮಡಿಕೇರಿ ತನಕ. ಸೊ ಇದನ್ನ ಮೈಸೂರು ಎಲಿಫೆಂಟ್ ರಿಸರ್ವ್ ಅಂತ ಕರೀತಾರೆ. One of the biggest landscape for mega herbivore migration. ಪ್ರಾಣಿಗಳು ಮರದ ತುದಿನಲ್ಲೇ ಇರ್ತವೆ ಜಾಸ್ತಿ, ಚಿಗುರು ಎಲೆಗಳಿರೋದು ಅಥವಾ ಹೂವಿದು ಮೊಗ್ಗು ಅಂಥವನ್ನೇ ಜಾಸ್ತಿ ತಿಂತ. ಜನರಲಿ 6 to 8 months ಹಂಗಿರುತ್ತೆ ಪ್ರೆಗ್ನೆನ್ಸಿ. ಮನುಷ್ಯರ ಥರಾನೇ ಸ್ಲೋ ಡೆವಲಪ್ಮೆಂಟ್ ಆಗುತ್ತೆ, ಒಂದೇ ಒಂದು ಮರಿ ಹಾಕುತ್ತೆ. ಟ್ವಿನ್ಸ್ ಎಲ್ಲ ತುಂಬಾ ರೇರ್ ಆಗಿ ಹಾಕೋದು. ಸೊ ಇದು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್, ಅದರಲ್ಲಿ ನಾವು ಲೊಕೇಶನ್ ಹಾಕಿದೀವಲ್ಲ, ಅದು ಬನ್ನೇರುಘಟ್ಟ ಬಯೋಲಾಜಿಕಲ್ ಪಾರ್ಕ್. ಸೊ ನಾವಿರೋದಲ್ಲಿ ಹಂದಿ ಬಾಲದ ಕೋತಿ ಅಂತ.
ನಾವಿರೋದಲ್ಲಿ
ಸೊ ಹಂದಿಗೆ ಹೇಗೆ ಚಿಕ್ಕ ಬಾಲ ಇರುತ್ತೆ, ಇದಕ್ಕೂ ಬಾಲ ತುಂಬಾ ಸಣ್ಣದಿರುತ್ತೆ. ಅನ್ನೋದು ಒಂದು ಪ್ರೋಟೀನ್, ಆ ಪ್ರೋಟೀನ್ ಫ್ಯಾಕ್ಟರ್ ಇದ್ರೆ ಅದು ಪಾಸಿಟಿವ್ ಆಗುತ್ತೆ ಬ್ಲಡ್ ಗ್ರೂಪು, ಇಲ್ಲ ಅಂದ್ರೆ ನೆಗೆಟಿವ್ ಆಗುತ್ತೆ. ಸೊ ಆ ಪ್ರೋಟೀನ್ ಫ್ಯಾಕ್ಟರ್ನ ಹ್ಯೂಮನ್ಸಲ್ಲೂ ಇದೆ, ಅದನ್ನ ಫಸ್ಟ್ ಅವ್ರು ನೋಡಿರೋದೇ ಪ್ರೈಮೇಟ್ಸಲ್ಲಿ. ಮಂಗನಿಂದ ಮಾನವ ಅಂತ ಹೇಳ್ತಾರಲ್ಲ, ಸೊ ಅದೊಂಥರ ಪ್ರೂಫ್ ನಮಗೆ.
ಸಿಂಹ ಬಾಲದ ಸಿಂಗ್ಲಿಕ. ಓಕೆ, ಸಿಂಗ್ಲಿಕದಲ್ಲೂ ತುಂಬಾ ವೆರೈಟೀಸ್ ಇದೆಯಾ?
ಇಲ್ಲ, ಆಕ್ಚುಲಿ ಲಯನ್ ಟೈಲ್ಡ್ ಮೆಕ್ಯಾಕಲ್ ಇರೋದು ಒಂದೇ ಸ್ಪೀಶೀಸು, ಆ್ಯಂಡ್ ಇದು endemic to Western Ghats. So Western ಘಾಟ್ಸಲ್ಲಿ ಬಿಟ್ಟು ಬೇರೆ ಎಲ್ಲೂ ಕಾಣಿಸಲ್ಲ ನಮಗೆ ಇದು. ಸೊ ವೆಸ್ಟರ್ನ್ ಘಾಟ್ಸ್ ನಾವು ಪ್ರಿಸರ್ವ್ ಮಾಡಿಲ್ಲ ಅಂತ ಅಂದರೆ ನಮಗೆ ನೆಕ್ಸ್ಟ್ ಪ್ರಾಬ್ಲಮ್ ಸ್ವಲ್ಪ ವರ್ಷದಲ್ಲಿ ಈ ಸ್ಪೀಶೀಸೇ ಎಕ್ಸ್ಟಿಂಕ್ಟ್ ಆಗಿಬಿಡುತ್ತೆ. ಇದರದ್ದು ಎಂಡಮಿಕ್ ಇರೋದ್ರಿಂದ ಅದು ನಂಬರ್ಸ್ ಕೂಡ ಕಮ್ಮಿ ಇದೆ. ಆ್ಯಂಡ್ ಇದಕ್ಕೆ ಆಗುಂಬೆಗೆಲ್ಲ ಹೋದರೆ ನಮಗೆ ರೋಡ್ ಸೈಡೇ ಕೂತ್ಕೊಂಡಿರುತ್ತೆ ಜನ, ಅದಕ್ಕೆ ಕಡಲೆಕಾಯಿ ಸೌತೆಕಾಯಿ ಎಲ್ಲ ಕೊಡ್ತಾರೆ, ಅದಕ್ಕೋಸ್ಕರ ಅಂಗಡಿ ಎಲ್ಲ ಇಟ್ಕೊಂಡಿದ್ದಾರೆ. ಆ ಥರ ಎಲ್ಲ ತಿಂದು ತಿಂದು ಪ್ರಾಣಿಗಳು ಕಾಡಲ್ಲಿ ತಿನ್ನೋದನ್ನ ಬಿಟ್ಬಿಡ್ತವೆ. ಸೊ ಎಲ್ಲ ಪ್ರಾಣಿಗಳು ಅದರದ್ದೇ ಆದ ಇಂಪಾರ್ಟೆನ್ಸ್ ಇರುತ್ತೆ ಎಕೋಸಿಸ್ಟಮಲ್ಲಿ. ಸೊ ಈ ಪ್ರಾಣಿಗಳ ಹಣ್ಣೆಲ್ಲ ತಿಂದ್ಬಿಟ್ಟು ಅದ್ರದ್ದು ಏನು ಲದ್ದಿ ಹಾಕುತ್ತೆ, ಅದರಿಂದ ಬೀಜ ಬರುತ್ತೆ, ಬೀಜದಿಂದ ಗಿಡ ಬರುತ್ತೆ. ಬಟ್ ನಾವು ಅದಕ್ಕೆಲ್ಲ ನಾವು ತಿನ್ನೋ ಥರ ಊಟ ಕೊಟ್ಟು ಕೊಟ್ಟು ಅದ್ರದ್ದು ಆ ಎಕೋಸಿಸ್ಟಮ್ ರೋಲೇ ಹಾಳು ಮಾಡ್ತಾ ಇದೀವಿ. ಸೊ ಹಾಗಾಗಿ ನಾವು ಕಾಡು ಪ್ರಾಣಿಗಳಿಗೆ ಫೀಡ್ ಮಾಡೋದು ಕೂಡ ಒಂದು ದೊಡ್ಡ ಅಫೆನ್ಸ್. ಪಾಪ ತುಂಬ ಚಿಕ್ಕ ಪ್ರಾಣಿ, ಅದನ್ನ ಲಾರಿಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಅದು ಇಲ್ಲ, ನಮ್ಮ ಹತ್ರ ಸದ್ಯಕ್ಕೆ ಅದಿಲ್ಲ, ಬಟ್ ಅದೇ ಕಾಡಲ್ಲಿ ಓಡಾಡ್ತಾ ಇದೆ.
ಇಲ್ಲಿ ಇದೆ ಅದು.
ಇದು ಸಿಂಗಳಿಕ ಅಂದ್ರೆ ತುಂಬಾ ದೊಡ್ಡದು, ಇದು ಕಪ್ಪಗಿರುತ್ತೆ, ಮುಖ ಮತ್ತೆ ಬಾಲ ಸಿಂಹ ತರನೇ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ಅದನ್ನ ಸಿಂಹ ಬಾಲದ ಸಿಂಗಳಿಕ ಅಂತ ಕರೀತಾರೆ.
ಇದ್ರ ಬಿಹೇವಿಯರ್ಸ್ ಎಲ್ಲ ಸಿಂಹ ತರನೇ ಇರುತ್ತಾ ಅಥವಾ ಮಂಗನ್ ತರನಾ?
ಇಲ್ಲ ಇಲ್ಲ, ಇದು ಮಂಗನ್ ತರನೇ, ಇದು ಪ್ರೈಮೇಟ್ ಸ್ಪೀಶೀಸೇನೆ. ಬಟ್ ಅದೇ ನೋಡೋದಕ್ಕೆ ಸ್ವಲ್ಪ ಎರಡು ಮ್ಯಾಚ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನ ಸಿಂಗಳಿಕ ಅಥವಾ ಸಿಂಹ ಬಾಲದ ಕೋತಿ ಅಂತ ಕರೀತಾರೆ. ಫೀಮೇಲ್ಸ್ ಸ್ವಲ್ಪ ಸೈಜಲ್ಲಿ ಚಿಕ್ಕದಿರುತ್ತೆ ಮೇಲೆ ಕಂಪೇರ್ ಮಾಡಿದ್ರೆ. ಸೊ ನಾವು ನೋಡ್ಬೋದು, ಒಂದು ಫೀಮೇಲ್ ಒಂದು ಮೇಲ್ ಇದೆ ಇಲ್ಲಿ, ಅದು ಮೇಲ್, ಇವನು ಫೀಮೇಲ್. ಸೊ ಅವರು ಕಾಡಲ್ಲಿ ಇದು ಜಾಸ್ತಿ ಮರದ ಮೇಲೆ ಇರುವಂಥ ಪ್ರಾಣಿ, ನೆಲದ ಮೇಲೆ ಓಡಾಡಲ್ಲ. ಸೊ ಇವಾಗ ಎಷ್ಟೊಂದು ಕಡೆ ಇವರು ಮರ ಕಟ್ ಮಾಡಿದ್ಮೇಲೆ ಅಥವಾ ರೋಡ್ ಮಾಡಿದಾಗ ಎಲ್ಲ ಡಿವೈಡ್ ಪಾರ್ಟಿಷನ್ ಆದಾಗ ಅನಿಮಲ್ ಕ್ರಾಸ್ ಮಾಡೋಕ್ಕಾಗ್ದಿರಾ ನೆಲದಲ್ಲಿ ರೋಡಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಸತ್ತೋಗೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಇವಾಗೆಲ್ಲ ವೆಸ್ಟರ್ನ್ ಘಾಟ್ಸಲ್ಲಿ ಏನು ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ, ಆ ಕಡೆಯಿಂದ ಈ ಕಡೆಯಿಂದ ಮರಕ್ಕೆ ಒಂದು ಹಗ್ಗನೋ ಅಥವಾ ಏನಾದ್ರು ರೋಪ್ ಏನಾದ್ರು ಹಾಕಿದಾಗ ಅಟ್ಲೀಸ್ಟ್ ಅದ್ರ ಮೇಲೆ ಮೂವ್ ಆಗಲಿ ಅನಿಮಲ್ ಅಂತ.
ಓಕೆ.
ಸೊ ಅದರಿಂದ ಆಕ್ಸಿಡೆಂಟ್ಸ್ ಕಮ್ಮಿ ಆಗುತ್ತೆ ಆ್ಯಂಡ್ ಪ್ರಾಣಿಗಳಿಗೆ ತೊಂದರೆನೂ ಕಮ್ಮಿ ಆಗುತ್ತೆ.
ಮೀಟಪ್ ಮಾಡೋದು ಮೇಲ್ ಅಂಡ್ ಫಿಮೇಲು
ಜನರಲಿ ಇದೆಲ್ಲ ಗುಂಪಲ್ಲಿ ವಾಸಿಸಿದಾಗ ಒಂದು ಗಂಡು, ಎರಡು ಮೂರು ಹೆಣ್ಣು, ಅದು ಮರಿಗಳೆಲ್ಲ ಒಟ್ಟಿಗೆ ಇರುತ್ತೆ. ಸೊ ಹಾಗಾಗಿ ಡಾಮಿನೆಂಟ್ ಗಂಡು ಒಂದು ಗುಂಪಲ್ಲಿ ಇರುತ್ತೆ, ಡಾಮಿನೆಂಟ್ ಇಲ್ಲ ಅಂದ್ರೆ ಆ ಗಂಡು ಸಪ್ರೇಟ್ ಆಗ್ತಾ ಹೋಗುತ್ತೆ. ಸೊ ಮದರ್ ಗ್ರೂಪಿಂದಾನು ಒಂದ್ 2-3 ವರ್ಷ ಆದ್ಮೇಲೆ ಗಂಡು ಸಪ್ರೇಟ್ ಆಗ್ಬಿಡುತ್ತೆ ಡಾಮಿನೆಂಟ್ ಇಲ್ಲ ಅಂದ್ರೆ. ಸೊ ಜನರಲಿ ಹಲ್ಲು ತುಂಬಾ ಉದ್ದ, ಕೋರೆ ಹಲ್ಲು ತುಂಬಾ ದೊಡ್ಡದಿರುತ್ತೆ ಕೋತಿಗಳಿಗೆ, ಯಾಕೆಂದ್ರೆ ಡಾಮಿನೆನ್ಸ್ ತೋರಿಸ್ಬೇಕಲ್ವಾ. ಸೊ ಜಾಸ್ತಿ ಯಾವ್ದು ದೊಡ್ಡಗಿದೆ, ಜಾಸ್ತಿ ಯಾವ್ದು ಪವರ್ಫುಲ್ ಆಗಿದೆ, ಅದು ಗ್ರೂಪಲ್ಲಿರೋ ಫೀಮೇಲ್ ಜೊತೆ ಎಲ್ಲ ಬ್ರೀಡ್ ಮಾಡೋದಕ್ಕೆ ಆಪರ್ಚುನಿಟಿ.
ಸರ್ಕಸ್ಸಲ್ಲಿ ಯೂಸ್ ಮಾಡ್ತಾರಲ್ಲ, ಇದು ಸಿಂಗಳಿಕನೂ ಕೂಡ ಆ ಥರ ಬಿಹೇವಿಯರ್ ಎಲ್ಲ ಕಲ್ಸಿದ್ರೆ
ಆಕ್ಚುಲಿ ಇಂಡಿಯಾದಲ್ಲಿ ಸರ್ಕಸ್ ಅಲ್ಲಿ ಅನಿಮಲ್ನ ಯೂಸ್ ಮಾಡೋದು ಬ್ಯಾನ್ ಮಾಡಿದ್ದಾರೆ, ಯಾಕೆಂದ್ರೆ ಅದು ಕೈಂಡ್ ಆಫ್ ಕ್ರಿಯಲ್ಟಿ ಅಂತ. Because circus ಅಲ್ಲಿ ನಾವೇನ್ ಮಾಡಿಸ್ತೀವಿ ಅದು ಯಾವುದು ಅನಿಮಲ್ದು ನ್ಯಾಚುರಲ್ ಬಿಹೇವಿಯರ್ ಅಲ್ಲ. ಸೊ ನಾವು ಸೈಕಲ್ ತುಳಿಸ್ತೀವಿ, ಇಲ್ಲಾಂದ್ರೆ ಬಾಲ್ ಆಡಿಸ್ತೀವಿ, ಅದು ಯಾವುದು ಅನಿಮಲ್ ನ್ಯಾಚುರಲ್ ಆಗಿ ಮಾಡುವಂಥ ಕೆಲಸ ಅಲ್ಲ. ಸೊ ಹಾಗಾಗಿ ಅದನ್ನ ಇವಾಗ ಯಾವ ಸರ್ಕಸಲ್ಲೂ ಅನಿಮಲ್ಸ್ ಯೂಸ್ ಮಾಡ್ತಾ ಇಲ್ಲ. ಬಟ್ ಆದ್ರೆ ಮುಂಚೆ ಎಲ್ಲಾರು ಯೂಸ್ ಮಾಡಿದಾಗ ಈ ಕೋತಿನ ಯೂಸ್ ಮಾಡಿರೋದು ಕಮ್ಮಿ ಅನ್ಸುತ್ತೆ ನನಗೆ ಗೊತ್ತಿರಂಗೆ. ಪ್ರಾಬ್ಲಿ ಬೇರೆ ಮಂಕೀಸ್ನ ಯೂಸ್ ಮಾಡಿರ್ಬೋದು, ಬಟ್ ಲಯನ್ ಟೈಲ್ ಮೆಕ್ಯಾಕ್ನ ಯೂಸ್ ಮಾಡಿಲ್ಲ. Because ಇದು ಆಲ್ರೆಡಿ ತುಂಬ ಕಮ್ಮಿ ಇರುವಂಥ ಪ್ರಾಣಿ. ಇದನ್ನ ನೀವು ಸರ್ಕಸಿಗೆ ತೊಗೊಂಡು ಹೋಗ್ಬೇಕು ಅಂತಂದ್ರೆ ಕಾಡಿಂದನೇ ಹಿಡಿಬೇಕು. ಸೊ ಕಾಡಲ್ಲಿ ನಂಬರ್ ಕಮ್ಮಿ ಆಗುತ್ತೆ.
ಇದು ಲೈಫ್ ಸ್ಪ್ಯಾಮ್ ಹೇಗೆ?
15ರಿಂದ 20 ವರ್ಷ ತನಕ ಬದುಕ್ಬೋದು. ಬಟ್ ಆದ್ರೆ ಗಂಡು ಸ್ವಲ್ಪ ವಯಸ್ಸಾಗ್ತಾ ಆಗ್ತಾ ವೀಕ್ ಆಗುತ್ತೆ ಅಲ್ವಾ, ಸೊ ಅವಾಗ ಡಾಮಿನೆನ್ಸ್ ಇಂದ ಹೊಟ್ಟೋಗುತ್ತೆ, ಬೇರೆ ಯಂಗರ್ ಮೇಲ್ಸ್ ಅದನ್ನ ಗ್ರೂಪ್ ಇಂದ ಆಚೆ ಹಾಕೋದು ಆ ಥರ ಎಲ್ಲ ಆಗುತ್ತೆ. ಇದು ಆಮ್ನಿವೋರ್, ಸೊ ಎರಡು ತಿನ್ನುತ್ತೆ, ಹಣ್ಣುಗಳು ತಿನ್ನುತ್ತೆ, ಸಣ್ಣ ಪುಟ್ಟ ಹುಳ ತಿನ್ನುತ್ತೆ. ಇದನ್ನ ನಾವು ಮೆಕ್ಯಾಕ್ ಅಂತ ಕರಿತೀವಿ. ಸೊ ಕೋತಿಗಳಲ್ಲಿ ಎರಡು ತರ ಇದೆ, ಮೆಕ್ಯಾಕ್ ಮತ್ತೆ ಲಂಗೂರ್ ಅಂತ. ಸೊ ಮೆಕ್ಯಾಕ್ಸ್ ಅಂದ್ರೆ ಅದಕ್ಕೆ ಇಲ್ಲಿ ಚೀಕ್ ಪೌಚಸ್ ಇರುತ್ತೆ. ಸೊ ತಿಂದ್ಬಿಟ್ಟು ಇಲ್ಲಿ ಏನೋ ಕಟ್ಕೊಂಡು ಕೂತ್ಕೊಂಡಿರುತ್ತೆ ಇಲ್ಲಿ ಗಂಟ್ಲಲ್ಲಿ, ಹಾ ಆ ಥರ ಇಟ್ಕೊಳ್ಳುತ್ತೆ.
ಅಂದ್ರೆ ಎಲೆ ಅಡಿಕೆ ಹಾಕೊಂಡು ಇಟ್ಕೊಳ್ತಾರಲ್ಲ ಆ ಥರ.
ಅದನ್ನ ಅದೆಲ್ಲದಕ್ಕೂ ಅದನ್ನ ಚೀಕ್ ಪೌಚಸ್ ಅಂತ ಕರಿತೀವಿ. ಆ ಥರ ಇರೋ ಪ್ರಾಣಿ ಎಲ್ಲ ಮೆಕ್ಯಾಕ್. ಅದು ನಿಮಗೆ ಹಣ್ಣು ತಿನ್ನುತ್ತೆ, ತರಕಾರಿ ತಿನ್ನುತ್ತೆ, ಅಥವಾ ಹುಳಗಳು ತಿನ್ನುತ್ತೆ. ಸೊ ಪ್ಲಾಂಟ್ ಅನಿಮಲ್ ಮ್ಯಾಟರ್ ಎರಡೂ ತಿನ್ನುತ್ತೆ. ಆದರೆ ಲಂಗೂರ್ಸು ಬರೀ ಎಲೆಗಳು ಮತ್ತು ಸಣ್ಣ ಪುಟ್ಟ ಹೂವಗಳು ಆ ಥರದ ತಿನ್ನೋದು, ಅವು ಜಾಸ್ತಿ ಹುಳಗಳೆಲ್ಲ ತಿನ್ನಲ್ಲ. ಸೊ ಲಂಗೂರ್ಸ್ಗೆ ಚೀಕ್ ಪೌಚಸ್ ಕೂಡ ಇರಲ್ಲ. ಸೊ ನಮ್ಗೆ ಇಲ್ಲಿ ಕೇಜ್ ಒಳಗೆ ಕಾಣಿಸ್ತಾ ಇರೋದು ರೀಸಸ್ ಮೆಕ್ಯಾಕ್. ಸೊ ಇದೆಲ್ಲ ನಾರ್ತ್ ಇಂಡಿಯಾದಲ್ಲಿ ತುಂಬ ಕಾಮನ್ ಆಗಿ ಕಾಣಿಸುವಂಥ ಪ್ರಾಣಿ. ಅದೇ ಇಲ್ಲಿ ನಮಗೆ ಹೊರಗಡೆ ಇನ್ನೊಂದು ಕೋತಿ ಕಾಣಿಸ್ತಾ ಇದೆ, ನೋಡೋಕೆ ಒಂದೇ ಥರ ಇದೆ, ಬಟ್ ಅದೇ ಅದು ಬಾನೆಟ್ ಮೆಕ್ಯಾಕ್. ಸೊ ಅದ್ರದ್ದು ತಲೆ ನೋಡಿದ್ರೆ ತಲೆನಲ್ಲಿ ಪಾರ್ಟಿಷನ್ ಇದೆ. ಸೊ ರೀಸಸ್ ಮೆಕ್ಯಾಕಲ್ಲಿ ಆ ಥರ ಪಾರ್ಟಿಷನ್ ಇರಲ್ಲ, ಮತ್ತು ಮುಖ ತುಂಬ ಕೆಂಪು ಕಾಣಿಸುತ್ತೆ ಕಂಪೇರ್ಡ್ ಟು ಬಾನೆಟ್ ಮೆಕ್ಯಾಕ್. ಇದಕ್ಕೆ ರೀಸಸ್ ಅಂತ ಯಾಕೆ ಹೇಳ್ತಾರೆ ಅಂದರೆ, ಇವಾಗ ನಮ್ಮ ಹ್ಯೂಮನ್ಸಲ್ಲಿ blood group A positive, B positive, A negative ಅಂತೆಲ್ಲ ಹೇಳ್ತೀವಿ ಅಲ್ಲ, ನಮ್ಮ ಬ್ಲಡ್ ಗ್ರೂಪ್ ನಮ್ಗೆ ಆ ಥರ ಬರೋದೇ ನಮ್ದು ರೀಸಸ್ ಅಂತ ಒಂದು ಫ್ಯಾಕ್ಟರ್ ಇದೆ. ಫ್ಯಾಕ್ಟರ್ ಬ್ಲಡ್ ಗ್ರೂಪಲ್ಲಿ ಇದ್ದರೆ ಪಾಸಿಟಿವ್ ಇರುತ್ತೆ, ಇಲ್ಲಾಂದರೆ ನೆಗೆಟಿವ್ ಇರುತ್ತೆ. ಆ ಫ್ಯಾಕ್ಟರ್ನ ಫಸ್ಟ್ ಸೈಂಟಿಸ್ಟ್ ಐಡೆಂಟಿಫೈ ಮಾಡಿರೋದೇ ಈ ಮಂಕೀಸಲ್ಲಿ. ಸೊ ಅದಕ್ಕೋಸ್ಕರ ಅದನ್ನ ರೀಸಸ್ ಮೆಕ್ಯಾಕ್ ಅಂತ ಕರೀತಾರೆ.
ಓಕೆ ಓಕೆ. ಅಂದ್ರೆ ರೀಸಸ್ ಅಂತ ಬಂದಾಗ ಯೂರಿನ್ ಕಂಟೆಂಟ್ ಇಲ್ಲ, ಅದು ಪ್ರೋಟೀನ್.
ಇಲ್ಲ ಇಲ್ಲ, ಅದೊಂದು ಪ್ರೋಟೀನ್ ಅಷ್ಟೇ. ರೀಸಸ್ ಅನ್ನೋದು ಒಂದು ಪ್ರೋಟೀನ್. ಆ ಪ್ರೋಟೀನ್ ಫ್ಯಾಕ್ಟರ್ ಇದ್ರೆ ಅದು ಪಾಸಿಟಿವ್ ಆಗುತ್ತೆ ಬ್ಲಡ್ ಗ್ರೂಪು, ಇಲ್ಲ ಅಂದ್ರೆ ನೆಗೆಟಿವ್ ಆಗುತ್ತೆ. ಸೊ ಆ ಪ್ರೋಟೀನ್ ಫ್ಯಾಕ್ಟರ್ನ ಹ್ಯೂಮನ್ಸಲ್ಲೂ ಇದೆ. ಅದನ್ನ ಫಸ್ಟ್ ಅವ್ರು ನೋಡಿರೋದೇ ಪ್ರೈಮೇಟ್ಸಲ್ಲಿ.
ಓಕೆ.
ಮಂಗನಿಂದ ಮಾನವ ಅಂತ ಹೇಳ್ತಾರಲ್ಲ, ಸೊ ಅದೊಂಥರ ಪ್ರೂಫ್ ನಮಗೆ, ಹೌದು ಅವರಿಂದನೇ ನಾವು ಬಂದಿರೋದು ಅಂತ.
ಹ್ಮ್ ಹ್ಮ್. ಎಷ್ಟಿದೆ?
ಇಲ್ಲಿ ಆಲ್ಮೋಸ್ಟ್ ಒಂದು 15 to 16 animals ಇದೆ. ಮರಿಗಳೆಲ್ಲ ಇದೆ. ಸೊ ಅದು ಮರಿಗಳೆಲ್ಲ ತುಂಬ ಈ ಥರ ಅಮ್ಮ ಜೊತೆ ಗುಂಪು ಗುಂಪಲ್ಲಿ ಕೂತಿರುತ್ತೆ, ವಾರ್ಮ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ. ಈ ಥರ ಸ್ವಲ್ಪ ದೊಡ್ಡವೆಲ್ಲ ಓಡಾಡ್ತಾ ಇರುತ್ತೆ.
ಓಕೆ, ನನಗೆ ಟೋಟಲಿ ಕನ್ಫ್ಯೂಷನ್ ಆಗುತ್ತೆ. ಮಂಗ ಎಲ್ಲ ಕೊಟ್ಟಿದ್ದಲ್ಲ, ಬಾಳೆಹಣ್ಣು, ಕಡಲೆ ಇದೆಲ್ಲ, ಅದ್ರ ಫೇವ್ರೆಟ್ ಫುಡ್ ಯಾವುದು?
ಆ್ಯಕ್ಚುಲಿ ಎನಿಥಿಂಗ್ ಸ್ವೀಟ್ ತುಂಬ ಇಷ್ಟ ಆಗುತ್ತೆ ಪ್ರೈಮೇಟ್ಸ್ಗೆ, because ಅವು ನಮ್ಮ ಥರನೇ, ಮನುಷ್ಯ ಥರನೇ. ಬಟ್ ಅದೇ ತುಂಬ ಸ್ವೀಟ್ ಕೊಟ್ಟರೆ ಅವಕ್ಕೆ ಹೆಲ್ತ್ ಪ್ರಾಬ್ಲಮ್ಸು ಬರುತ್ತೆ. ಈಗ ನಾವು ಹೇಗೆ ತುಂಬ ಸ್ವೀಟ್ ತಿಂದ್ರೆ ನಮಗೆ ಡಯಾಬಿಟಿಸ್ ಬರುತ್ತೆ, ಹಾಗೆ ಪ್ರೈಮೇಟ್ಸ್ಗೂ ಬರುತ್ತೆ. ಸೊ ಹಂಗಾಗಿ ಅವಕ್ಕೆ ಬೆಸ್ಟ್ ಫುಡ್ ಏನು ಅಂತಂದರೆ ಪ್ಲಾಂಟ್ ಮ್ಯಾಟರ್, ಅನಿಮಲ್ ಮ್ಯಾಟರ್ ಎರಡು ಬ್ಯಾಲೆನ್ಸ್ ಮಾಡಿ ಕೊಡೋದು. ಅವಕ್ಕೆ ಬಾಳೆಹಣ್ಣೆ ಇಷ್ಟ, ಅವಕ್ಕೆ ಸ್ವೀಟೇ ಇಷ್ಟ. ಬಟ್ ಆದರೆ ನಾವು ಕೊಡಬೇಕಾದ್ರೆ ಅವಕ್ಕೆ ತುಂಬ ಜಾಸ್ತಿ ಸ್ವೀಟು ಆಗಬಾರ್ದು, ಬೇರೆ ಸಪ್ಲಿಮೆಂಟ್ಸ್ ಸಿಗೋ ಥರ ಊಟ ಕೊಟ್ಟರೆ ತುಂಬ ಒಳ್ಳೆಯದು. ನಾನು ಆಗಲೇ ಎನ್ರಿಚ್ಮೆಂಟ್ ಅಂತ ಹೇಳಿದೆ ಅಲ್ವಾ, ಸೊ ಇದೆಲ್ಲ ಪಾರ್ಟ್ ಆಫ್ the ಎನ್ರಿಚ್ಮೆಂಟೇನೆ. ಸೊ ಕೋತಿಗಳು ಹೇಗೆ ಜಾಸ್ತಿ ಮರದ ಮೇಲೆ ಓಡಾಡುತ್ತೆ, ಎಗರಾಡುತ್ತೆ, ಅಥವಾ ಅದಕ್ಕೆ ಬೇರೆ ಬೇರೆ ಟೈಪ್ ಆಫ್ ಸ್ಟಿಮ್ಯುಲಸ್ ಇರುತ್ತೆ ವೈಲ್ಡಲ್ಲಿ. ಸೊ ಇಲ್ಲೂ ನಾವು ಬೆಲ್ಟ್ ಹಾಕಿದ್ದೀವಿ, ಹಗ್ಗ ಹಾಕಿದ್ದೀವಿ, ಮರಗಳು ಹಾಕಿದ್ದೀವಿ, ಜೋಕಾಲಿ ಇದೆ. ಸೊ ಬೆಲ್ಟಲ್ಲಿ ಓಡಾಡ್ಬೇಕಾದ್ರೆ ಬ್ಯಾಲೆನ್ಸ್ ಡೆವಲಪ್ ಆಗುತ್ತೆ ಅನಿಮಲ್ಗೆ. ಸೊ ಆ ಥರ ಎಲ್ಲ ನ್ಯಾಚುರಲ್ ಬಿಹೇವಿಯರ್ಸ್ನ ಜಾಸ್ತಿ ಪ್ರಮೋಟ್ ಮಾಡೋಕ್ಕೋಸ್ಕರ ಎನ್ಕ್ಲೋಜರ್ ಈ ಥರ ಡಿಸೈನ್ ಮಾಡಿದ್ದೀವಿ. ಸೊ ಇಲ್ಲಿ ನಮಗೆ ಕಾಣಿಸ್ತಾ ಇರೋದು ಪ್ರೈಮೇಟ್. ಇದನ್ನ ನಾವು ಪಿಗ್ ಟೇಲ್ಡ್ ಮೆಕ್ಯಾಕ್ ಅಂತ ಕರಿತೀವಿ. ಸೊ ಹಂದಿ ಬಾಲದ ಕೋತಿ ಅಂತ. ಸೊ ಹಂದಿಗೆ ಹೇಗೆ ಚಿಕ್ಕ ಬಾಲ ಇರುತ್ತೆ, ಇದಕ್ಕೂ ಬಾಲ ತುಂಬಾ ಸಣ್ಣದಿರುತ್ತೆ. ಮತ್ತೆ ಬೇರೆ ಮೆಕ್ಯಾಕ್ಸ್ ತರ ಇದಕ್ಕೂ ಚೀಕ್ ಪೌಚಸ್ ಎಲ್ಲ ಇರುತ್ತೆ. ಸೊ ಇದನ್ನು ನಾವು ಮೆಕ್ಯಾಕ್ ಸ್ಪೀಶೀಸ್ಗೆ ಸೇರಿಸಿದ್ದೀವಿ. ಬಟ್ ಇದು ಕಾಣಿಸೋದು ಬರೀ ನಾರ್ತ್ ಈಸ್ಟ್ ಇಂಡಿಯಾದಲ್ಲಿ. ನಾನು ಆಗ್ಲೇ ಹೇಳಿದೆ ನಾರ್ತ್ ಈಸ್ಟಲ್ಲಿ ತುಂಬಾ ಎಂಡಮಿಕ್ ಸ್ಪೀಶೀಸ್ ಇದೆ ಅಂತ. ಸೊ ಇದು ಬರೀ ನಾರ್ತ್ ಈಸ್ಟಲ್ಲಿ ತ್ರಿಪುರ ಆ ಕಡೆ ರೀಜನಲ್ಲಿ ಮಾತ್ರ ಕಾಣಿಸೋದು. ಈ ಕಡೆ ಬಂದು ನಮಗೆ ಸ್ಪೀಶೀಸೇ ಕಾಣಿಸಲ್ಲ. ಸೊ ನಾವು ಆ ಸ್ಪೀಶೀಸ್ನ ಆ ಜಾಗದಲ್ಲಿ ಆ ಜಾಗದ ಸಮೇತ ಸೇವ್ ಮಾಡಿಲ್ಲ ಅಂತಂದ್ರೆ ಸ್ವಲ್ಪ ವರ್ಷ ಆದ್ಮೇಲೆ ಫುಲ್ ಸ್ಪೀಶೀಸೇ ಎಕ್ಸ್ಟಿಂಕ್ಟ್ ಆಗ್ಬಿಡುತ್ತೆ.
ಓಕೆ.
ಸೊ ಇದ್ರ ಮುಖನೂ ಅಷ್ಟೇ ತುಂಬಾ ಡಿಫ್ರೆಂಟ್ ಆಗಿ ಕಾಣಿಸುತ್ತೆ. ಮುಖ ಎಲ್ಲ ಫುಲ್ ಮೇನ್ಸ್ ಎಲ್ಲ ಕಾಣಿಸುತ್ತೆ, ತುಂಬಾ ಫರ್ರಿ ಇರುತ್ತೆ ಮೇಲ್ಗೆ.
ಹ್ಮ್ ಹ್ಮ್.
ಫೀಮೇಲಿಗೆ ಆ ಥರ ಇರಲ್ಲ, ಸ್ವಲ್ಪ ಫೀಮೇಲ್ ಸೈಜಲ್ಲೂ ಕಮ್ಮಿ ಇರುತ್ತೆ. ಬಾಲ ಮಾತ್ರ ಟಿಪಿಕಲಿ ಹಂದಿಗಿರೋ ಥರ ತುಂಬಾ ತೆಳ್ಳಗೆ ಹೇರ್ಲೆಸ್ ಬಾಲ ಇರುತ್ತೆ.
ಮಂಗಗಳು ತಗೊಂಡಾಗ ಮಂಗಗಳದ್ದು ಲೈಫ್ ಸ್ಪ್ಯಾನ್ ಎಷ್ಟು ವರ್ಷ ಇರುತ್ತೆ?
20-25 ಇಯರ್ಸ್ ತನಕ ಬದುಕ್ಬೋದು ಮಂಗಗಳು.
Okay okay. Pregnancy time duration ಎಷ್ಟಿರುತ್ತೆ?
ಜನರಲಿ 6 to 8 months ಹಂಗಿರುತ್ತೆ ಪ್ರೆಗ್ನೆನ್ಸಿ. ಮನುಷ್ಯರ ಥರಾನೇ ಸ್ಲೋ ಡೆವಲಪ್ಮೆಂಟ್ ಆಗುತ್ತೆ. ಒಂದೇ ಒಂದು ಮರಿ ಹಾಕುತ್ತೆ.
ಹ್ಮ್.
ಟ್ವಿನ್ಸ್ ಎಲ್ಲ ತುಂಬ ರೇರ್ ಆಗಿ ಹಾಕೋದು.
ಓಕೆ, ಒಂದೇ ಮರಿ.
ಜನರಲಿ ಒಂದು ಮರಿನೇ ನೋಡ್ಕೊಳ್ಳೋದು. ಹಾಂ, ಅಂಡ್ ಅಮ್ಮ ತುಂಬ ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಹಾಲು ಕುಡಿಸುತ್ತೆ, ಮರಿಗಳನ್ನ ಎತ್ಕೊಂಡು ಓಡಾಡುತ್ತೆ, ಬೆನ್ಮೇಲೆ ಕೂರಿಸ್ಕೊಂಡು ಓಡಾಡುತ್ತೆ. ಸೊ ಆಲ್ಮೋಸ್ಟ್ ಒಂದು 6 ತಿಂಗಳಿಂದ 8 ತಿಂಗಳ ತನಕನೂ ಮರಿಗಳನ್ನ ಅಮ್ಮ ನೋಡ್ಕೊಳ್ಳುತ್ತೆ ಚೆನ್ನಾಗಿ. ಇಷ್ಟೊತ್ತು ನಾವು ಬರೀ ಮೆಕ್ಯಾಕ್ಸ್ ನೋಡಿದ್ವಿ. ಇದು ಲಂಗೂರ್. ಸೊ ನಾನು ಆಗಲೇ ಹೇಳ್ದಂಗೆ ಲಂಗೂರ್ಗೆ ಚೀಕ್ ಪೌಚಸ್ ಇರಲ್ಲ, ಮತ್ತು ಇದು ಎಲೆಗಳು ತಿನ್ನುತ್ತೆ, ಮತ್ತು ಇದಕ್ಕೆ ಬಾಲ ನೋಡಿದ್ರೆ ತುಂಬ ಉದ್ದ ಇದೆ. ಸೊ ಇದು ತುಂಬ ದೂರ ದೂರ ಡಿಸ್ಟೆನ್ಸ್ಗೆ ಜಂಪ್ ಮಾಡ್ಬೋದು. ಸೊ ಬಾಲ ಬ್ಯಾಲೆನ್ಸಿಗೆ ಹೆಲ್ಪ್ ಮಾಡುತ್ತೆ. ಸೊ ಇದು ನಾವು ನೋಡ್ತಾ ಇರೋದು ಸ್ಪೆಕ್ಟಕಲ್ ಲಂಗೂರ್ ಅಂತ, ಅದು ಪೇರೀಸ್ ಲೀಫ್ ಮಂಕಿ ಅಂತ ಕರಿತೀವಿ. ಸ್ಪೆಕ್ಟಕಲ್ ಲಂಗೂರ್ ಅಂತ ಯಾಕಿದೆ ಅಂದರೆ ಕಣ್ಣು ಸುತ್ತದಲ್ಲೂ ವೈಟ್ ಮಾರ್ಕ್ ಇದೆ, ಕನ್ನಡಕ ಥರ. ಸೊ ಅದಕ್ಕೋಸ್ಕರ ಅದನ್ನು ಸ್ಪೆಕ್ಟಕಲ್ ಲಂಗೂರ್ ಅಂತ ಕರಿತೀವಿ. ಮತ್ತು ಇದು ಕಾಣಿಸೋದು ಬರೀ ವೆಸ್ಟರ್ನ್ ಘಾಟ್ಸಲ್ಲಿ ಮತ್ತು ಸೌತ್ ಈಸ್ಟ್ ಏಷ್ಯಾದಲ್ಲಿ. ಇದು ತ್ರಿಪುರಾದ ಸ್ಟೇಟ್ ಅನಿಮಲ್ ಕೂಡ ಹೌದು. ಸೊ ಇದನ್ನ ಪೇರೀಸ್ ಲೀಫ್ ಮಂಕಿ.
ತ್ರಿಪುರಾದಲ್ಲಿ ಸ್ಟೇಟ್ ಅನಿಮಲ್ ಮಂಕಿ.
ಹಾಂ ಹಾಂ.
ಇದು ಅಲ್ಲಿ ಮಾತ್ರ ಕಾಣಿಸೋದು ನಮ್ಮ ದೇಶದಲ್ಲಿ ತುಂಬ ಕ್ಲಿಯರ್ ಆಗಿ, ಬೇರೆ ಕಡೆ ಎಲ್ಲೂ ಕಾಣಿಸಲ್ಲ. ಸೊ ಹಾಗಾಗಿ ಅದನ್ನು ತ್ರಿಪುರಾ ಸ್ಟೇಟ್ ಅನಿಮಲ್ ಆಗಿ ಕೂಡ ಕನ್ಸಿಡರ್ ಮಾಡಿದ್ದಾರೆ. ಮತ್ತೆ ಇದಕ್ಕೆ ಪೇರೀಸ್ ಲೀಫ್ ಮಂಕಿ ಅಂತ ಯಾಕೆ ಕರೀತಾರೆ ಅಂದ್ರೆ, ಲಂಗೂರ್ಸ್ ಜಾಸ್ತಿ ತಿನ್ನೋದೇ ಎಲೆಗಳನ್ನ. ಸೊ ಎಲೆನ ತಿಂದು ಜೀರ್ಣ ಮಾಡ್ಕೊಳ್ಳೋ ಕೆಪಾಸಿಟಿ ಅದಕ್ಕಿರುತ್ತೆ. ಸೊ ಈ ಪ್ರಾಣಿಗಳು ಮರದ ತುದಿನಲ್ಲೇ ಇರ್ತವೆ ಜಾಸ್ತಿ. ಚಿಗುರು ಎಲೆಗಳಿರೋದು ಅಥವಾ ಹೂವಿದು ಮೊಗ್ಗು ಅಂಥವನ್ನೇ ಜಾಸ್ತಿ ತಿಂತವೆ. ಸೊ ಅದಕ್ಕೋಸ್ಕರ ಅದನ್ನ ಪೇರೀಸ್ ಲೀಫ್ ಮಂಕಿ ಅಂತ ಕೂಡ ಕರೀತಾರೆ. ಸೊ ನಾವಿಲ್ಲೂ ನೋಡ್ಬೋದು ಅದು ಹೆಂಗೆ ಮರದ ತುದೀಲ್ ಕೂತಿದೆ. ಸೊ ನಾವು ಈ ಎನ್ಕ್ಲೋಜರಲ್ಲಿ ಜಾಸ್ತಿ ಕೆಳಗಡೆ ಏನೂ ಮಾಡಿಲ್ಲ, ಮೇಲ್ಗಡೆ ಆದಷ್ಟು ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ದೂರ ದೂರಕ್ಕೆ ಎಗರೋಂಥ ಆಪರ್ಚುನಿಟೀಸ್ ಕೊಟ್ಟಿದ್ದೀವಿ. ಮತ್ತೆ ಒಂದು ಮರದಿಂದ ಒಂದು ಮರಕ್ಕೆ ಕನೆಕ್ಟಿವಿಟಿ ಕೊಟ್ಟಿದ್ದೀವಿ. ಸೊ ಈ ಪ್ರಾಣಿಗಳು ತುಂಬ ಆ ಥರ ಜಾಸ್ತಿ ಡಿಸ್ಟೆನ್ಸ್ ಎಗರೋದ್ರಿಂದ ಹಗ್ಗದ ಮೇಲೆ ಆಗಿರ್ಬೋದು, ಇಲ್ಲ ಅಂದರೆ ಮರದ ಮೇಲೆ ಆಗಿರ್ಬೋದು, ಚೆನ್ನಾಗಿ ಓಡಾಡ್ತವೆ, ನ್ಯಾಚುರಲ್ ಬಿಹೇವಿಯರ್ಸ್ ಎಕ್ಸಿಬಿಟ್ ಮಾಡ್ತವೆ.
ಅದಕ್ಕೆ ಕನ್ನಡಕದ ಕೋತಿ.
ಕನ್ನಡಕದ ಕೋತಿ, ಕರೆಕ್ಟ್.
ಓಕೆ, ಬನ್ನಿ ಹೋಗೋಣ. ನಾನು ಎಲ್ಲಿದ್ದೇನೆ?
ಬೇರೆಯ.
ಸೊ ನಾವು ಈ ಕಡೆ ರೈಟ್ ಸೈಡ್ ಟಿಪ್ಪಲ್ಲಿ ಮೇಲ್ಗಡೆ ಬನ್ನೇರುಘಟ್ಟ ಅಂತ ಇದೆ, ಲೈಟ್ ಗ್ರೀನ್ ಕಲರು.
ಹಾಂ
ಸೊ ಅದು ಬನ್ನೇರುಘಟ್ಟ ಜಾಗ.
ಹಾಂ.
ಹಾಗೆ ನೋಡಿದ್ರೆ ನಮಗೆ ಕರ್ನಾಟಕ, ತಮಿಳ್ನಾಡು, ಕೇರಳ ಮೂರದ್ದು ನ್ಯಾಷನಲ್ ಪಾರ್ಕ್ ಮತ್ತು ಟೈಗರ್ ರಿಸರ್ವ್ಸ್ ಎಲ್ಲದನ್ನು ಕನೆಕ್ಟ್ ಆಗಿದೆ ಅಪ್ ಟು ನಾಗರಹೊಳೆ, ಮಡಿಕೇರಿ ತನಕ. ಸೊ ಇದನ್ನ ಮೈಸೂರು ಎಲಿಫೆಂಟ್ ರಿಸರ್ವ್ ಅಂತ ಕರೀತಾರೆ. One of the biggest landscape for mega herbivore migration like elephants.
ಹ್ಞೂ. ಓ, ಬನ್ನೇರುಘಟ್ಟ ಇಂದ ಕನಕಪುರ ಇಷ್ಟೇ ಇರೋದು.
ಹಾಂ, ಸೊ ಬನ್ನೇರುಘಟ್ಟ ಪಕ್ಕ ಕನಕಪುರ, ಆಮೇಲೆ ಕಾವೇರಿ ವೈಲ್ಡ್ ಲೈಫ್ ಸ್ಯಾಂಚುರಿ, ಹಾಗೆ ಸತ್ಯಮಂಗಲಂ, ಈ ಕಡೆ ವಯನಾಡ್, ಫುಲ್ ಎಲ್ಲ ಕಂಟಿನ್ಯೂಷನ್.
ಓ, ತಮಿಳ್ನಾಡಿಗೂ ಕನೆಕ್ಟ್ ಆಗುತ್ತಿದ್ದು.
ಸೊ ಸಿಟಿ ಪಕ್ಕ ತಮಿಳ್ನಾಡು, ಕೇರಳ ಆ್ಯಂಡ್ ಕರ್ನಾಟಕ.
ನಾವ್ ಇರೋದಲ್ಲಿ ಸ್ಮಾಲ್ ಅಷ್ಟೇ, ಬನ್ನೇರುಘಟ್ಟ ಇದೆಯಲ್ಲ ಅಲ್ಲಿರೋದು ನಾವಿನ್ನು.
ಹ್ಞೂ.
ಇದು ಕಾವೇರಿ ವೈಲ್ಡ್ ಲೈಫ್ ಎಲ್ಲಿ ಬರುತ್ತೆ ಹೇಳಿ? ಗೋಪಿನಾಥಮ್.
ಗೋಪಿನಾಥಮ್.
ಅಲ್ಲಿಂದ ತಮಿಳ್ನಾಡು, ಈ ಕಡೆ ಬಂದ್ರೆ ಚಾಮರಾಜನಗರ ಎಲ್ಲ.
ಆ್ಯಕ್ಚುಲಿ ಅಲ್ಲೊಂದು ದೊಡ್ಡದೊಂದು ಪೇಂಟಿಂಗ್ ಇದೆ. ಆ ಪೇಂಟಿಂಗಲ್ಲಿ ನಿಮಗೆ ತುಂಬ ಕ್ಲಿಯರಾಗಿ ಕಾಣಿಸುತ್ತೆ ನಾವು ಎಲ್ಲಿದ್ದೀವಿ, ಎಲ್ಲಿಂದ ಹೆಂಗೆ ಕನೆಕ್ಟ್ ಆಗ್ತಾ ಇದೆ ಅಂತ. ಸೊ ಸಿಟಿ ಪಕ್ಕ 20 ಕಿಲೋಮೀಟರ್ಸ್ ನಮ್ಮ ಸಿಟಿ ಸೆಂಟರ್ ಅಷ್ಟು ಪಕ್ಕ ಈ ಥರ ಇದ್ರೂ ಜಾಗ ಎಷ್ಟು ಇಂಪಾರ್ಟೆಂಟ್ ಈ ಜಾಗ ಅಂತ ಒಂದು ತೋರ್ಸೋದಕ್ಕೆ ಒಂದು.
ಈ ಕಾವೇರಿ ಹೆಂಗ್ ಹರಿಯುತ್ತೋ ಹಂಗೆ ಹೋಗಿದೆ ಇದು.
ಹಾಂ, ಮಧ್ಯದಲ್ಲಿ ಸ್ವಲ್ಪ ಫ್ರಾಗ್ಮೆಂಟ್ ಆಗಿದೆ, ಬಟ್ ಆದರೆ ಈ ಕಡೆ ಎಲ್ಲ ಸತ್ಯಮಂಗಳಂ ಕಡೆ ಎಲ್ಲ ಹೋಗಿದೆ.
ಹಾಂ. ಅಂದ್ರೆ ಅಲ್ಲಿ ವೈಟ್ ಇರೋದು ಲ್ಯಾಂಡ್, ಅಲ್ಲೇ ಬ್ಲೂ ಲೈನ್ ಹೋಗಿದೆಯಲ್ಲ.
ಗ್ರೀನ್ ಇರೋದು ಮಾತ್ರ ಫಾರೆಸ್ಟ್ ಏರಿಯಾ, ಬ್ಲೂ ಇರೋದು ಕಾವೇರಿ. ಅದರಲ್ಲಿ ನಾವು ಆ್ಯಕ್ಚುಲಿ ಬೇರೆ ಬೇರೆ ಜಾಗಕ್ಕೆ ಬೇರೆ ಬೇರೆ ಕಲರ್ ಹಾಕಿದ್ದೀವಿ. ಸೊ ವೈಲ್ಡ್ ಲೈಫ್ ಸ್ಯಾಂಚುರಿಗೆ ಒಂದು ಕಲರು, ನ್ಯಾಷನಲ್ ಪಾರ್ಕಿಗೆ ಒಂದು ಕಲರು. ಸೊ ಅದೇ ನಮ್ಗೆ ಇನ್ನೂ ಕ್ಲಿಯರಾಗಿ ಗೊತ್ತಾಗುತ್ತೆ.
ಓಕೆ.
ಸ್ಪೀಶೀಸ್ ಆಫ್ ಪ್ರೈಮೇಟ್ ನಮ್ಮ ಝೂ ಅಲ್ಲಿರೋದು ಇದನ್ನ ಹಮಾಡ್ರೆಸ್ ಬಬೂನ್ ಅಂತ ಕರಿತೀವಿ. ಸೊ ನಾವಿಷ್ಟೊತ್ತು ಬರೀ ಲಂಗೂರ್ ಮತ್ತೆ ಮೆಕ್ಯಾಕ್ಸ್ ಬಗ್ಗೆ ನೋಡಿದ್ವಿ. ಅವೆರಡು ನಮ್ಮ ದೇಶದಲ್ಲಿ ಕಾಣುವಂಥ ಪ್ರಾಣಿ. ಇದು ನಮಗೆ ಆಫ್ರಿಕಾ ದೇಶದಲ್ಲಿ ಕಾಣುವಂಥ ಪ್ರಾಣಿ. ಬಬೂನ್ ಅಂದ್ರೆ ಇದು ಸಣ್ಣ ಪುಟ್ಟ ಜಿಂಕೆ ಹಿಡಿಯತ್ತೆ. ಇದು ಕೂಡ ಆಮ್ನಿವೋರ್ ಬಬೂನ್ ತರ, ಸೈಜಲ್ಲಿ ಇನ್ನೂ ದೊಡ್ಡದಿರುತ್ತೆ. ಸೊ ನಾವಿಲ್ಲಿ ನೋಡಿದ್ರೆ ನಮ್ಗೆ ಅದು ತುಂಬಾ ಪ್ರಾಮಿನೆಂಟ್ ಆಗಿ ಮನುಷ್ಯ ತರನೇ ಅನ್ಸುತ್ತೆ. ಕೈ ಆಗಿರ್ಬೋದು, ಮುಖ ಆಗಿರ್ಬೋದು, ಮನುಷ್ಯ ತರನೇ ಅನ್ಸುತ್ತೆ ಈ ಪ್ರಾಣಿಗಳನ್ನ ನೋಡಿದ್ರೆ. ಸೈಜಲ್ಲಿ ಕೂಡ ನಾರ್ಮಲ್ ನಮ್ಮ ದೇಶದಲ್ಲಿ ಸಿಗೋ ಪ್ರಾಣಿಗಳಿಗಿಂತ ದೊಡ್ಡದಿರುತ್ತೆ. ಸೊ ಇಲ್ಲೊಂದು ಗಂಡು ಮರಿ ಬರ್ತಾ ಇದೆ, ಮೇಲ್ಗಡೆ ಸುಮಾರು ಹೆಣ್ಣೆಲ್ಲ ಓಡಾಡ್ತಾ ಇದೆ.
ಈ ಪ್ರಾಣಿಗಳೆಲ್ಲ ನಮಗೆ ಬೇರೆ ಝೂ ಇಂದ ಅನಿಮಲ್ ಎಕ್ಸ್ಚೇಂಜಲ್ಲಿ ಬಂದಿರೋದು.
ಓಕೆ, ಇದು ಸೊಪ್ಪೆಲ್ಲ ತಿಂತಾ ಇದೆ.
ಎಲ್ಲನೂ ತಿನ್ನುತ್ತೆ. So plant matter, animal matter ಎರಡೂ ತಿನ್ನುತ್ತೆ.
ಓಕೆ.
ಸೊ ಇದು ಮಾಂಸ ಕೂಡ ತಿನ್ನುತ್ತೆ. ಇವಾಗ ಮೆಕ್ಯಾಕ್ಸ್ಗಳಾದ್ರೆ ಸಣ್ಣ ಪುಟ್ಟ ಹುಳಗಳು ತಿನ್ನುತ್ತೆ, ಮೊಟ್ಟೆ ತಿನ್ನುತ್ತೆ. ತೀರಾ ಪ್ರಾಣಿ ಹಿಡಿದು ಮಾಂಸ ಹಂಗೆ ತಿನ್ನಲ್ಲ, ಬಟ್ ಆದರೆ ಇದು ಜಿಂಕೆಗಳು ಹಿಡಿಯುತ್ತೆ, ಸಣ್ಣ ಪುಟ್ಟ ಪ್ರಾಣಿಗಳನ್ನೂ ಹಿಡಿದು ಮಾಂಸನೂ ತಿನ್ನುತ್ತೆ.
ಓಕೆ.
ಸೊ ಇದು ಪ್ರಾಪರ್ ಆಮ್ನಿವೋರ್. ಹಾಗೆ ಹಣ್ಣು, ತರಕಾರಿ, ನೆಲ ಚೆನ್ನಾಗಿ ತೆಗಿಯುತ್ತೆ. ಗೆಡ್ಡೆ ಏನಾದ್ರು ಇದ್ರೆ ಅದನ್ನ ತಿನ್ನುತ್ತೆ, ಎಲೆಗಳು ತಿನ್ನುತ್ತೆ. ಸೊ ಎಲ್ಲದನ್ನು ಎಲ್ಲನೂ ತಿನ್ನುತ್ತೆ.
ಮನುಷ್ಯರ ಥರ ಲೈಕ್ ಸಸ್ಯಾಹಾರಿನೂ ಕೂಡ ಮಾಂಸಾಹಾರಿ ಎರಡನ್ನೂ ಯೂಸ್ ಒಂದು
ಮಾಂಸಾಹಾರಿ ಕೂಡ, ಮಿಶ್ರಾಹಾರಿ ಪ್ರಾಣಿ ಅಂತ ಅನ್ಬೋದು. ಸೊ ಇದು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್. ಅದರಲ್ಲಿ ನಾವು ಲೊಕೇಶನ್ ಹಾಕಿದೀವಲ್ಲ, ಅದು ಬನ್ನೇರುಘಟ್ಟ ಬಯೋಲಾಜಿಕಲ್ ಪಾರ್ಕ್. ಸೊ ನಾವಿರೋದಲ್ಲಿ, ಸೊ ನಾವಿರೋದು ಹಿಂಗೆ, ಅದು ಫುಲ್ ಕಂಟಿನ್ಯೂಷನ್ ಈ ಥರ.
ನಾವಿರೋದಲ್ಲಿ. ಓ, MM Hills, Kaveri Hills, BRT, Sathyamangalam, Bandipur, Kerala, Wayanad, ಎಲ್ಲ ಕನೆಕ್ಟಿವಿಟಿ ಇದೆ ಇಲ್ಲಿಂದ.
ಹಾಂ, Mudumalai, Bandipur wild life, Wayanad wild life, Nagarhole. So ಹಾಂ, ಇದನ್ನು ಮೈಸೂರು ಎಲಿಫೆಂಟ್ ರಿಸರ್ವ್ ಅಂತ ಕರೀತಾರೆ.
ಓಕೆ.
ಸೊ ಇಲ್ಲಿದೆ ನೋಡಿ, ಇದು ರಿಸರ್ವ್ ಫಾರೆಸ್ಟ್, ಇದು ನಾರ್ಮಲ್ ಫಾರೆಸ್ಟ್, ಇದು ಸ್ಟೇಟ್ ಬಾರ್ಡರ್.
ಓಕೆ.
ಒಂದು fast growing metropolitan city Bangalore ಥರ ಜಾಗದಲ್ಲಿ ಇಷ್ಟು ಸಿಟಿ ಸೆಂಟರ್ ಹತ್ರ ಇಷ್ಟು ಚೆನ್ನಾಗಿರುವಂಥ ಒಂದು ಫಾರೆಸ್ಟ್ನ ನಾವು ಕಾನ್ಸರ್ವ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ಲರಿಗೂ ತಿಳಿಸೋದಕ್ಕೋಸ್ಕರ ಇದನ್ನು ಡಿಪಿಕ್ಟ್ ಮಾಡಿದ್ದೀವಿ.
ಹೌದು.
Because ಎಲ್ಲರಿಗೂ ಅನ್ಸುತ್ತೆ ಬನ್ನೇರುಘಟ್ಟ ಅಷ್ಟೇ ತಾನೇ, ಇಲ್ಲಿಂದ ಇಷ್ಟೇ ಇರೋದು ಅಂತ.
ಹ್ಮ್ ಹ್ಮ್.
ಬಟ್ ಆದರೆ ನಾಗರಹೊಳೆ ತನಕನೂ ಈ ಪ್ಯಾಚ್ ಇದೆ. ನೆಕ್ಸ್ಟ್ ನಾವು ಈ ಪ್ಯಾಚ್ನ ಫ್ರಾಗ್ಮೆಂಟ್ ಮಾಡಿದ್ರೆ ಪ್ರಾಬ್ಲಿ ಅನಿಮಲ್ ಮೈಗ್ರೇಷನ್ ಪ್ರಾಬ್ಲಮ್ ಆಗುತ್ತೆ, ಕಾನ್ಫ್ಲಿಕ್ಟ್ ಜಾಸ್ತಿ ಆಗುತ್ತೆ.
ಇಲ್ಲೇನಾದ್ರೂ ರಿವರ್ ಹರಿಯುತ್ತಾ ಬನ್ನೇರುಘಟ್ಟದ ಹತ್ರ?
ಸುವರ್ಣಮುಖಿ ಅಂತ ಒಂದು ರಿವರ್ ಇತ್ತಂತೆ ಮುಂಚೆ, ಬಟ್ ಸದ್ಯಕ್ಕೆ ಆ ಥರ ಯಾವುದೂ ರಿವರ್ ಇಲ್ಲ. ಬಟ್ ನಮ್ಮದು ತುಂಬ ನ್ಯಾಚುರಲ್ ವಾಟರ್ ಬಾಡಿ ಪಾಂಡ್ಸ್ ಮತ್ತು ಲೇಕ್ಸ್ ಇದೆ. ಸೊ ರೈನ್ ವಾಟರ್ ಬಂದಾಗ ಅದೆಲ್ಲ ಫಿಲ್ ಆಗುತ್ತೆ, ಇಂಟರ್ ಕನೆಕ್ಟೆಡ್ ಇದೆ. ಸೊ ಓವರ್ಫ್ಲೋ ಆಗಿ ನೆಕ್ಸ್ಟ್ ವಾಟರ್ ಬಾಡಿ ಕೂಡ ಅದು ಕಂಟಿನ್ಯೂ ಆಗುತ್ತೆ.
ಇಲ್ಲಿ ಸುತ್ತಮುತ್ತ ಯಾವೆಲ್ಲ ಹಳ್ಳಿಗಳು ಬರ್ತವೆ? ಕನೆಕ್ಟ್.
ಭೈರಪ್ಪನಹಳ್ಳಿ, ಕರಿಯಪ್ಪನಹಳ್ಳಿ, ಸುಮಾರು ಹಳ್ಳಿಗಳಿದೆ ಸುತ್ತಮುತ್ತ. ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕ್ ಸುತ್ತ ಆಲ್ಮೋಸ್ಟ್ ಒಂದು 3-4 ಹಳ್ಳಿಗಳು ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇನ್ನು ನ್ಯಾಷನಲ್ ಪಾರ್ಕ್ ಸುತ್ತ ಇನ್ನೂ ಜಾಸ್ತಿನೇ ಬರುತ್ತೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.